ಮಹಾಬಲಿ ವಾಮನ ಅವತಾರ ಕಥೆ. ಹಿರಣ್ಯಕಶಿಪುವಿನ ಕಥೆ ಎಲ್ಲರಿಗೂ ತಿಳಿದಿದೆ. ಅವನನ್ನು ನರಸಿಂಹ ಅವತಾರದಲ್ಲಿ ಶ್ರೀ ಮಹಾವಿಷ್ಣು ಸಂಹರಿಸಿದರು. ಆದರೆ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದನು ಮಹಾನ್ ವಿಷ್ಣು ಭಕ್ತನಾಗಿದ್ದನು. ಪ್ರಹ್ಲಾದನ ಮೊಮ್ಮಗ ದಾನಶೂರ ಅಸುರ ಸಮ್ರಾಟ್ ಮಹಾಬಲಿಯ ನಿಜವಾದ ಕಥೆ ನಿಮಗೆ ತಿಳಿದಿದೆಯೇ? ಅಸುರನಾಗಿದ್ದರೂ ಕೋಟ್ಯಂತರ ಜನರು ಇಂದಿಗೂ ರಾಜ ಬಲಿಯನ್ನು ಏಕೆ ಪೂಜಿಸುತ್ತಾರೆ? ಓಣನ್ ಹಬ್ಬವನ್ನು ಏಕೆ ಆಚರಿಸುತ್ತಾರೆಂದು ನಿಮಗೆ ತಿಳಿದಿದೆಯೇ? ಪ್ರಹ್ಲಾದನ ಮೊಮ್ಮಗನಾಗಿದ್ದರೂ ರಾಜ ಬಲಿ ದೇವರುಗಳ ಮೇಲೆ ಏಕೆ ದಾಳಿ ಮಾಡುತ್ತಾನೆ ಮತ್ತು ಅವನು ಮೂರು ಲೋಕಗಳನ್ನು ಹೇಗೆ ಗೆಲ್ಲುತ್ತಾನೆ? ವಾಮನ ರೂಪದಲ್ಲಿ ಭಗವಾನ್ ವಿಷ್ಣು ಕೇವಲ ಮೂರು ಹೆಜ್ಜೆ ಭೂಮಿಯನ್ನು ಏಕೆ ಕೇಳಿದನು? ರಾಜ ಬಲಿಯನ್ನು ವಿಶ್ವದ ಶ್ರೇಷ್ಠ ದಾನಿ ಎಂದು ಏಕೆ ಕರೆಯುತ್ತಾರೆ? ಇಂದು ನಾವು ಮಹಾನ್ ಚಕ್ರವರ್ತಿ ಮಹಾಬಲಿಯ ಅದ್ಭುತ ಕಥೆಯನ್ನು ಮತ್ತು ವಿಷ್ಣುವಿನ ಐದನೇ ಅವತಾರವಾದ ವಾಮನನನ್ನು ತಿಳಿಯುತ್ತೇವೆ. ಕಥೆಯನ್ನು ಪ್ರಾರಂಭಿಸುವ ಮೊದಲು ಕಾಮೆಂಟ್ನಲ್ಲಿ ಜೈ ಲಾರ್ಡ್ ವಾಮನ್ ಎಂದು ಬರೆಯಿರಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಆರಂಭದಲ್ಲಿ ಕೇವಲ ಶೂನ್ಯವಿತ್ತು ಮತ್ತು ಆ ಶೂನ್ಯದಿಂದ ಸೃಷ್ಟಿ, ಸಮಯ, ದಿಕ್ಕು, ಆಕಾಶ ಮತ್ತು ನಕ್ಷತ್ರಗಳು ಹುಟ್ಟಿಕೊಂಡವು. ಬ್ರಹ್ಮಾಂಡದ ಮೊದಲ ಬೆಳಕಿನಿಂದ ಪ್ರತಿಯೊಂದು ಜೀವಿಗಳು ಹುಟ್ಟಿಕೊಂಡವು. ಈ ಸೃಷ್ಟಿಯಲ್ಲಿ ದೇವತೆಗಳು ಮತ್ತು ಅಸುರರು ಜನಿಸಿದರು. ಬ್ರಹ್ಮನ ಮಾನಸ ಪುತ್ರನಾದ ಕಶ್ಯಪ ಮಹರ್ಷಿಯ ಎರಡು ಪತ್ನಿಯರಾದ ದಿತಿ ಮತ್ತು ಅದಿತಿಯರಿಂದ ದೇವತೆಗಳು ಮತ್ತು ಅಸುರರು ಬಂದರು. ದೇವಮಾತೆ ಅದಿತಿಯು ಇಂದ್ರ, ವರುಣ, ಅಗ್ನಿ ಮತ್ತು ಇತರ ದೇವತೆಗಳಿಗೆ ಜನ್ಮ ನೀಡಿದಳು. ಅವರು ಬ್ರಹ್ಮಾಂಡದ ಸಮತೋಲನವನ್ನು ಕಾಪಾಡಿದರು. ಅಸುರರ ತಾಯಿ ದಿತಿಯು ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುವಿನಂತಹ ಪ್ರಬಲ ಅಸುರರಿಗೆ ಜನ್ಮ ನೀಡಿದಳು. ಹಿರಣ್ಯಾಕ್ಷನು ಭೂಮಿಯನ್ನು ಮಹಾಸಾಗರದಲ್ಲಿ ಮುಳುಗಿಸಿದಾಗ ವಿಷ್ಣುವು ವರಾಹ ರೂಪವನ್ನು ಧರಿಸಿ ಅವನನ್ನು ಸಂಹರಿಸಿದನು. ಹಿರಣ್ಯಾಕ್ಷನ ಮರಣದಿಂದ ಹಿರಣ್ಯಕಶಿಪು ಬಹಳಷ್ಟು ಪ್ರತೀಕಾರ ತೀರಿಸಿಕೊಳ್ಳಲು ಬಯಸಿದನು. ಅವನು ತನ್ನನ್ನು ದೇವರು ಎಂದು ಕರೆದುಕೊಂಡನು ಮತ್ತು ವಿಷ್ಣುವನ್ನು ದ್ವೇಷಿಸಿದನು. ಆದರೆ ಅವನ ಹೃದಯದಲ್ಲಿ ವಿಷ್ಣುವಿನ ಪರಮ ಆರಾಧಕನಾದ ಮಹಾನ್ ಭಕ್ತ ಪ್ರಹ್ಲಾದನು ಬೆಳೆದನು. ಎಲ್ಲಾ ಹಿಂಸೆ ಮತ್ತು ನೋವುಗಳ ನಡುವೆಯೂ ಪ್ರಹ್ಲಾದನ ಪವಿತ್ರ ತುಟಿಗಳಲ್ಲಿ ನಿರಂತರವಾಗಿ ವಿಷ್ಣುವಿನ ನಾಮಸ್ಮರಣೆ ಪ್ರತಿಧ್ವನಿಸುತ್ತಿತ್ತು. ಕ್ರೌರ್ಯವು ಉತ್ತುಂಗಕ್ಕೇರಿದಾಗ ಮಹಾವಿಷ್ಣು ನರಸಿಂಹ ಅವತಾರದ ರೂಪದಲ್ಲಿ ಕಾಣಿಸಿಕೊಂಡು ಹಿರಣ್ಯಕಶಿಪುವನ್ನು ಸಂಹರಿಸಿದನು. ಕಾಶಿಪುವಿನ ಮರಣದ ನಂತರ ರಾಕ್ಷಸರ ಸಿಂಹಾಸನವನ್ನು ಅವನ ಮಗ ಮಹಾಭಕ್ತ ಪ್ರಹ್ಲಾದನು ಆನುವಂಶಿಕವಾಗಿ ಪಡೆದನು. ಈ ರೀತಿಯಾಗಿ ಮೊದಲ ಬಾರಿಗೆ ರಾಕ್ಷಸ ಕುಲವು ಭಕ್ತಿಯ ಮಾರ್ಗದಲ್ಲಿ ಸಾಗಿತು. ಧರ್ಮ ಮತ್ತು ವಿಷ್ಣು ನಿಷ್ಠೆಯ ಸಂಕೇತವಾದ ಪ್ರಹ್ಲಾದನು ರಾಕ್ಷಸರು ಮತ್ತು ದೇವರುಗಳ ನಡುವೆ ಶಾಂತಿಯನ್ನು ಸ್ಥಾಪಿಸಿದನು. ಯುದ್ಧ ಮತ್ತು ದ್ವೇಷದ ಸಂಪ್ರದಾಯವನ್ನು ಮುರಿದು ಭಕ್ತಿ ಮತ್ತು ಧರ್ಮವನ್ನು ಆಧಾರವಾಗಿ ಮಾಡಿಕೊಂಡನು. ರಾಕ್ಷಸರು ಮತ್ತು ದೇವರುಗಳು ಶತ್ರುಗಳಲ್ಲ, ಬದಲಾಗಿ ಧರ್ಮದ ಮಿತ್ರರಾಗುವ ಮೂಲಕ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪಿಸಿದರು. ಕಾಲವು ಮುಂದೆ ಸಾಗಿತು. ಪ್ರಹ್ಲಾದನಿಗೆ ವಯಸ್ಸಾಗಿತ್ತು. ತನ್ನ ಮೊಮ್ಮಗ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ನೋಡುವುದು ಅವನ ತಾಯಿಯ ಕೊನೆಯ ಆಸೆಯಾಗಿತ್ತು. ಅಸುರ ಕುಲವು ಈಗ ಸದ್ಗುಣ ಮತ್ತು ಶೌರ್ಯದ ಮಾರ್ಗವನ್ನು ಅನುಸರಿಸಬೇಕೆಂದು ಅವಳು ಬಯಸಿದ್ದಳು. ಪ್ರಹ್ಲಾದನು ತನ್ನ ತಾಯಿಯ ಆಸೆಯನ್ನು ಪೂರೈಸಲು ನಿರ್ಧರಿಸಿದನು. ಅವನ ಮಗ ವಿರೋಚನನು ಉದಾತ್ತ ಮತ್ತು ಪ್ರತಿಭಾನ್ವಿತ ಕನ್ಯೆ ವಿಶಾಲಾಕ್ಷಿಯನ್ನು ಮದುವೆಯಾದನು. ಈ ವಿವಾಹವು ಅಸುರಕುಲದ ಇತಿಹಾಸದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ವಿಶಾಲಾಕ್ಷಿಯ ಆಗಮನವು ಅಸುರಕುಲಕ್ಕೆ ಬಹಳಷ್ಟು ಪ್ರತಿಷ್ಠೆ ಮತ್ತು ಘನತೆಯನ್ನು ತಂದಿತು. ಈ ಶುಭ ಸಂದರ್ಭದಲ್ಲಿ ಪ್ರಹ್ಲಾದನು ತನ್ನ ಮಗ ವಿರೋಚನನನ್ನು ಯುವರಾಜನನ್ನಾಗಿ ಘೋಷಿಸಿದನು. ವಿವಾಹದ ನಂತರ ಪ್ರಹ್ಲಾದನು ರಾಜ್ಯದ ಅಧಿಕಾರವನ್ನು ವಿರೋಚನನಿಗೆ ವಹಿಸಿಕೊಟ್ಟನು ಮತ್ತು ಸ್ವತಃ ಸನ್ಯಾಸಿ ಜೀವನವನ್ನು ಸ್ವೀಕರಿಸಿದನು. ಅವನು ತಪಸ್ಸು ಮತ್ತು ಧ್ಯಾನದಲ್ಲಿ ಮಗ್ನನಾದನು. ರಾಕ್ಷಸ ಕುಲದಲ್ಲಿ ಹೊಸ ಉದಯವಾಯಿತು. ವಿರೋಚನ ಮತ್ತು ಅವನ ಪತ್ನಿ ವಿಶಾಲಾಕ್ಷಿಗೆ ಒಂದು ಮಗು ಜನಿಸಬೇಕಿತ್ತು. ಅವರ ಆಗಮನವು ಇಡೀ ಕುಲಕ್ಕೆ ಭರವಸೆಯ ಕಿರಣವಾಯಿತು. ಪವಿತ್ರ ಮಾಘ ಶುಕ್ಲ ದ್ವಾದಶಿಯ ದಿನದಂದು ಶುಭ ಅಭಿಜಿತ್ ಮುಹೂರ್ತದಲ್ಲಿ ನಕ್ಷತ್ರಗಳು ತಮ್ಮ ಅತ್ಯುನ್ನತ ಸ್ಥಾನದಲ್ಲಿದ್ದವು. ಈ ಕಾಕತಾಳೀಯತೆಯು ಧೈರ್ಯಶಾಲಿ ಮತ್ತು ಅದ್ಭುತ ಚಕ್ರವರ್ತಿಯ ಜನನದ ಸಂಕೇತವಾಗಿದೆ ಎಂದು ಋಷಿಗಳು ಹೇಳಿದರು. ಮತ್ತು ಆ ಪವಿತ್ರ ದಿನದಂದು ಒಂದು ಅದ್ಭುತ ಮಗು ಜನಿಸಿತು. ಅವನ ಮುಖವು ಚಂದ್ರನಂತೆ ಪ್ರಕಾಶಮಾನವಾಗಿತ್ತು. ಅವನ ಕಣ್ಣುಗಳು ಕರುಣೆ ಮತ್ತು ಧೈರ್ಯದಿಂದ ಹೊಳೆಯುತ್ತಿದ್ದವು ಮತ್ತು ಅವನ ಇಡೀ ದೇಹವು ಅಲೌಕಿಕ ತೇಜಸ್ಸನ್ನು ಹೊರಸೂಸಿತು. ರಾಕ್ಷಸ ಕುಲದಾದ್ಯಂತ ಆನಂದದ ಅಲೆಗಳು ಅಲೆಯುತ್ತಿದ್ದವು. ಡೋಲುಗಳ ಸದ್ದು ಕೇಳಿಬಂತು ಮತ್ತು ವೇದ ಮಂತ್ರಗಳನ್ನು ಪಠಿಸಲು ಪ್ರಾರಂಭಿಸಿತು. ಚಕ್ರವರ್ತಿ ವಿರೋಚನನು ತನ್ನ ಗುರು ಶುಕ್ರಾಚಾರ್ಯರನ್ನು ಗೌರವದಿಂದ ಕರೆದನು. ಅವನು ವಿನಮ್ರವಾಗಿ ಬೇಡಿಕೊಂಡನು, ಗುರುದೇವ, ದಯವಿಟ್ಟು ನನ್ನ ಪುತ್ರನ ಮೇಲೆ ನಿಮ್ಮ ಆಶೀರ್ವಾದಗಳನ್ನು ಸುರಿಸಿ. ಶುಕ್ರಾಚಾರ್ಯರು ನವಜಾತ ಶಿಶುವನ್ನು ತಮ್ಮ ಮಡಿಲಲ್ಲಿ ಇಟ್ಟುಕೊಂಡು ಅವನ ತಲೆಯ ಮೇಲೆ ಹಾರಹಾಕಿ ಆಶೀರ್ವದಿಸಿದರು. ಈ ಮಗು ಅಸುರ ಕುಲದ ಗುರು ಆಗುತ್ತದೆ. ಅವನು ಸಾಮಾನ್ಯ ಆತ್ಮನಲ್ಲ. ಭವಿಷ್ಯದಲ್ಲಿ ಅವನು ಮೂರು ಲೋಕಗಳನ್ನು ಆಳುತ್ತಾನೆ. ಕಾಲವು ಮುಂದೆ ಸಾಗುತ್ತಿತ್ತು. ಏತನ್ಮಧ್ಯೆ ಮಹಾನ್ ವಿದ್ವಾಂಸ ಶುಕ್ರಾಚಾರ್ಯರು ತಮ್ಮ ಧ್ಯಾನ ಮತ್ತು ಜ್ಯೋತಿಷ್ಯ ಅಭ್ಯಾಸದ ಮೂಲಕ ವಿರೋಚನನ ಜೀವಕ್ಕೆ ಅಪಾಯವಿದೆ ಎಂದು ಕಂಡುಕೊಂಡರು. ಅಕಾಲಿಕ ಮರಣದ ನೆರಳು ಅವನ ಮೇಲೆ ಆವರಿಸುತ್ತಿದೆ ಎಂದು ಸ್ಪಷ್ಟವಾಗಿತ್ತು. ರಾಜನ್, ನಿಮ್ಮ ಜೀವದ ಮೇಲೆ ಒಂದು ದೊಡ್ಡ ಬೆದರಿಕೆ ಆವರಿಸುತ್ತಿದೆ. ಅದರಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ಮಾರ್ಗವಿದೆ. ನೀನು ಹಿಮಾಲಯಕ್ಕೆ ಹೋಗಿ ಹಲವು ವರ್ಷಗಳ ಕಾಲ ಕಠೋರ ಯಜ್ಞವನ್ನು ಮಾಡಬೇಕಾಗುವುದು. ಆಗ ಮಾತ್ರ ನಿನಗೆ ಸಾವಿನಿಂದ ರಕ್ಷಣೆ ದೊರೆಯುತ್ತದೆ. ಶುಕ್ರಾಚಾರ್ಯರ ಎಚ್ಚರಿಕೆಯ ನಂತರ ವಿರೋಚನನು ಹಿಮಾಲಯಕ್ಕೆ ಹೊರಡಲು ಸಿದ್ಧತೆ ಮಾಡಿಕೊಂಡನು. ವಿರೋಚನನು ಹಿಮಾಲಯದ ಗುಹೆಗಳಿಗೆ ಹೋದನು. ಅವನು ಹಲವು ವರ್ಷಗಳ ಕಾಲ ತೀವ್ರ ಶೀತ, ಭೀಕರ ಗಾಳಿ ಮತ್ತು ಹಿಮದಿಂದ ಆವೃತವಾದ ಬಂಡೆಗಳನ್ನು ಸಹಿಸಿಕೊಂಡನು. ಹಲವು ವರ್ಷಗಳ ಕಾಲ ಅವನು ಚಲನರಹಿತನಾಗಿ ನಿಂತು ತಪಸ್ಸು ಮಾಡಿದನು. ಅವನ ಸ್ಥಿತಿಯ ಬಗ್ಗೆ ಚಿಂತಿತನಾಗದೆ ಸೂರ್ಯದೇವರು ಕಾಣಿಸಿಕೊಂಡನು. ಅವನ ಆಗಮನದಿಂದ ಎಲ್ಲಾ ಲೋಕಗಳು ಸಂತೋಷದಿಂದ ತುಂಬಿಹೋದವು. ಸೂರ್ಯದೇವರು ವಿರೋಚನನಿಗೆ, ನೀನು ನನ್ನ ಭಕ್ತನಾಗಿದ್ದರಿಂದ ನನಗೆ ನಿನ್ನ ಬಗ್ಗೆ ಯಾವುದೇ ಕಾಳಜಿಯಿಲ್ಲ ಎಂದು ಹೇಳಿದನು. ಅವನು ತನ್ನ ಸ್ವಂತ ತೇಜಸ್ಸಿನಿಂದ ಮಾಡಿದ ಕಿರೀಟವನ್ನು ಅರ್ಪಿಸಿ ಆಶೀರ್ವದಿಸಿದನು. ಈ ಕಿರೀಟವು ನಿನ್ನ ತಲೆಯ ಮೇಲೆ ಇರುವವರೆಗೆ ಯಾರೂ ನಿನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ಒಂದು ದಿನ ಬ್ರಾಹ್ಮಣ ವೇಷ ಧರಿಸಿದ ಇಂದ್ರನು ವಿರೋಚನನ ಮುಂದೆ ಬಂದು, ನಾನು ಬ್ರಾಹ್ಮಣ ಎಂದನು. ವಿರೋಚನನು ವಿನಮ್ರವಾಗಿ ಅವನಿಗೆ ನೀರನ್ನು ಅರ್ಪಿಸಿದನು. ನದಿಯಲ್ಲಿ ಇಂದ್ರನು ತನ್ನ ಬ್ರಾಹ್ಮಣ ವೇಷವನ್ನು ಕಳಚಿ ತನ್ನ ನಿಜವಾದ ರೂಪದಲ್ಲಿ ಕಾಣಿಸಿಕೊಂಡನು. ಇಂದ್ರನು ಆ ಕಿರೀಟವನ್ನು ಪಡೆದುಕೊಂಡನು. ಸ್ವಲ್ಪ ಸಮಯದ ನಂತರ ವಿರೋಚನನು ಪ್ರಜ್ಞೆ ಮರಳಿದ ನಂತರ ಅವನು ತನ್ನ ಮುಂದೆ ಇಂದ್ರನನ್ನು ನೋಡಿ ಶಾಂತ ಸ್ವರದಲ್ಲಿ, ಇಂದ್ರ, ನನ್ನ ಮಗ ಬಲಿಯು ಯುವರಾಜನಾಗುವ ಸಮಾರಂಭದ ಬಗ್ಗೆ ನಾನು ಕೇಳಲು ಬಯಸುತ್ತೇನೆ ಎಂದು ಹೇಳಿದನು. ಇಂದ್ರನು ನಗುತ್ತಾ, ವಿರೋಚನನು ಯುದ್ಧಕ್ಕೆ ಸಮರ್ಥನಲ್ಲ ಎಂದು ವಾದಿಸಿದನು. ವಿರೋಚನನು ತನ್ನ ಧರ್ಮ ಮತ್ತು ಶಕ್ತಿಯನ್ನು ರಕ್ಷಿಸಿಕೊಳ್ಳಲು ಸವಾಲು ಹಾಕಿದನು. ಆದರೆ ಕಿರೀಟವಿಲ್ಲದೆ ಅವನ ಶಕ್ತಿ ಕಡಿಮೆಯಾಯಿತು. ಇಂದ್ರನು ಚಲನೆ ಮತ್ತು ಶಕ್ತಿ ಎರಡರಿಂದಲೂ ದಾಳಿ ಮಾಡಿದನು ಮತ್ತು ಅಂತಿಮವಾಗಿ ವಿರೋಚನನು ನೆಲದ ಮೇಲೆ ಬಿದ್ದನು. ಆದರೆ ಇಂದ್ರನ ಕ್ರೌರ್ಯ ಇಲ್ಲಿಗೆ ಮುಗಿಯಲಿಲ್ಲ. ಶುಕ್ರಾಚಾರ್ಯರು ತನ್ನ ಸಂಜೀವಿನಿ ವಿದ್ಯೆಯಿಂದ ವಿರೋಚನನನ್ನು ಮತ್ತೆ ಜೀವಂತಗೊಳಿಸದಂತೆ ಅವನು ತಕ್ಷಣ ಅವನ ತಲೆಯನ್ನು ಕತ್ತರಿಸಿದನು. ತನ್ನ ತಂದೆಯ ಮರಣದ ಸುದ್ದಿಯನ್ನು ಕೇಳಿದ ಬಲಿಯ ಹೃದಯವು ಅಸೂಯೆಯಿಂದ ಉರಿಯಿತು ಮತ್ತು ಅವನು ಆಕಾಶವನ್ನು ಚುಚ್ಚುವ ಧ್ವನಿಯಲ್ಲಿ, ಇಂದ್ರ, ನೀನು ನನ್ನ ತಂದೆಯನ್ನು ಮೋಸದಿಂದ ಕೊಂದಿದ್ದೀಯ, ಈಗ ನಾನು ನಿನ್ನನ್ನು ಕೊಲ್ಲುತ್ತೇನೆ. ಈ ವಿಶ್ವದಲ್ಲಿ ಯಾವುದೇ ಶಕ್ತಿಯೂ ನಿನ್ನನ್ನು ಉಳಿಸಲು ಸಾಧ್ಯವಾಗದು. ಅವನ ವಾಗ್ದಾನವನ್ನು ಕೇಳಿ ಇಡೀ ಅಸುರರು ಅಲ್ಲಿ ಒಟ್ಟುಗೂಡಿದರು. ಅವನು ಯುದ್ಧಭೂಮಿಯ ಕಡೆಗೆ ಒಬ್ಬನೇ ಹೊರಟನು ಮತ್ತು ಭೂಮಿಯು ಅವನ ಹೆಜ್ಜೆಗಳೊಂದಿಗೆ ನಡುಗುತ್ತಿತ್ತು. ಇಂದ್ರನು ಸ್ವರ್ಗದ ದ್ವಾರಗಳಲ್ಲಿ ನಿಂತಿದ್ದನು. ಅವನು ನಗುತ್ತಾ, ವಿರೋಚನನ ಮಗನೇ, ನಿನ್ನ ತಂದೆಯೂ ನನ್ನ ಸಿಡಿಲಿನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ.
ನೀನು ಯಾವ ಶಕ್ತಿಯ ಮೇಲೆ ನಿಂತಿದ್ದೀಯ ಎಂದು ಹೇಳಿದನು. ಬಲಿ ಉತ್ತರಿಸಿದನು, ಅವರ ಸತ್ತವರಲ್ಲ, ನಾನು ನನಗೆ ಶಕ್ತಿಯನ್ನು ನೀಡಿದ್ದೇನೆ. ಇಂದು ನೀನು ಯುದ್ಧವನ್ನು ಆನಂದಿಸುವೆ. ಭೂಮಿಯ ಕೆಳಗಿನ ನೆಲವು ಆಕಾಶದಲ್ಲಿ ಸಿಡಿಲಿನಿಂದ ಪ್ರತಿಧ್ವನಿಸಿತು. ಬಲಿಯ ಗದೆಯಿಂದ ನಡುಕ ಬಂದಿತು ಮತ್ತು ಇಂದ್ರನು ಸಿಡಿಲನ್ನು ಎಸೆದನು. ಬಲಿ ಅವನಿಗೆ ಅಗ್ನಿಬಾಣದಿಂದ ಉತ್ತರಿಸಿದನು. ಸಿಡಿಲು ಮತ್ತು ಅಗ್ನಿಬಾಣವು ಡಿಕ್ಕಿ ಹೊಡೆದವು, ಸೂರ್ಯ ಮತ್ತು ಸಿಡಿಲಿನ ಒಕ್ಕೂಟ ಇದ್ದಂತೆ ತೋರುತ್ತಿತ್ತು. ಯುದ್ಧವು ಎಷ್ಟು ತೀವ್ರವಾಗಿತ್ತು ಎಂದರೆ ಅಗ್ನಿಬಾಣವು ಅಗ್ನಿಬಾಣನೊಂದಿಗೆ ಹೋರಾಡಿತು. ಅವನು ಆಕಾಶವನ್ನು ಚುಚ್ಚುವ ಧ್ವನಿಯಲ್ಲಿ ಹೇಳಿದನು, ಇಲ್ಲ, ಈ ಹುಡುಗ ಬ್ರಹ್ಮಬಾಣದಿಂದ ಮರಣ ಹೊಂದುವನು. ವೇದಮಂತ್ರಗಳು ಪ್ರತಿಧ್ವನಿಸಿದವು, ಬೆಂಕಿ ಉರಿಯಿತು ಮತ್ತು ಅವನ ತಪಸ್ಸಿನ ಶಕ್ತಿ ಬಲಿಯನ್ನು ಮುಟ್ಟಿತು. ಒಂದು ಕ್ಷಣದಲ್ಲಿ ಅವನ ಕಣ್ಣುಗಳಲ್ಲಿ ಬೆಳಕು ಹೊಳೆಯಿತು ಮತ್ತು ಅವನು ಎದ್ದು ಇಡೀ ಪ್ರಪಂಚವನ್ನು ದಾಟಿದನು. ಹೌದು, ಇವರು ಕೇವಲ ಜೀವ ನೀಡುವವರಲ್ಲ, ಇಡೀ ಪ್ರಪಂಚದ ಪುನರ್ಜನ್ಮ. ಅವರು ಹೆಚ್ಚು ಶಕ್ತಿಶಾಲಿ ಮತ್ತು ಮಹಾನ್ ಯೋಧನ ಆಶೀರ್ವಾದದಿಂದ ಪ್ರಕಾಶಮಾನರಾಗಿದ್ದಾರೆ. ಅವರ ಕೈಯಲ್ಲಿ ಎಲ್ಲಾ ಜ್ಞಾನ ಮತ್ತು ಶಾಸ್ತ್ರಗಳಿವೆ. ಆದರೆ ಅವರ ಶ್ರೇಷ್ಠ ಗುರುತು ಅವರ ಧೈರ್ಯವಲ್ಲ, ಬದಲಾಗಿ ಅವರ ಭಕ್ತಿ ಮತ್ತು ದಾನ. ಮಹಾಬಲಿ ಚಕ್ರವರ್ತಿ ಎಲ್ಲಿದ್ದನೋ ಅಲ್ಲೆಲ್ಲಾ ನ್ಯಾಯ ಮತ್ತು ಸುವ್ಯವಸ್ಥೆ ಇತ್ತು. ಯಾವ ಭಿಕ್ಷುಕನೂ ತನ್ನ ಬಾಗಿಲಿನಿಂದ ಬರಿಗೈಯಲ್ಲಿ ಹಿಂತಿರುಗುತ್ತಿರಲಿಲ್ಲ. ಅವನ ಔದಾರ್ಯ ಎಷ್ಟು ಅಸಾಧಾರಣವಾಗಿತ್ತೆಂದರೆ ಲಕ್ಷ್ಮೀದೇವಿಯೂ ಸಹ ಅವನನ್ನು ಮೆಚ್ಚಿದಳು. ಮಹಾಜ್ಞಾನಿ ಗುರು ಶುಕ್ರಾಚಾರ್ಯರು ಚಕ್ರವರ್ತಿ ಮಹಾಬಲಿಯ ಮಹಿಮೆ ಮತ್ತು ಶಕ್ತಿ ದಿನೇ ದಿನೇ ಹೆಚ್ಚುತ್ತಿರುವುದನ್ನು ಕಂಡಾಗ ಅವರು ದಿವ್ಯ ಯಜ್ಞವನ್ನು ಮಾಡಿದರು. ವೇದ ಮಂತ್ರಗಳ ಪ್ರತಿಧ್ವನಿಯೊಂದಿಗೆ ಚಿನ್ನ ಮತ್ತು ರತ್ನಗಳಿಂದ ಅಲಂಕರಿಸಲ್ಪಟ್ಟ, ರಾಜಕವಚದಿಂದ ಅಲಂಕರಿಸಲ್ಪಟ್ಟ ಚಕ್ರಗಳ ಗರ್ಜನೆಯು ಆಕಾಶವನ್ನು ಅಲುಗಾಡಿಸುತ್ತಿದ್ದ ಅಜೇಯ ರಥವು ಬೆಂಕಿಯಿಂದ ಕಾಣಿಸಿಕೊಂಡಿತು. ಈ ರಥದಲ್ಲಿ ನಿಂತು ನಿಮ್ಮನ್ನು ಸೋಲಿಸಲು ಯಾವ ಶತ್ರುವೂ ಸಾಧ್ಯವಿಲ್ಲ. ದೇವರುಗಳು ಹೋರಾಡಲು ಪ್ರಾರಂಭಿಸಿದಾಗ ಚಕ್ರವರ್ತಿ ಮಹಾಬಲಿ ಆ ದೈವಿಕ ರಥದಲ್ಲಿ ಸವಾರಿ ಮಾಡಿದನು. ಅವನು ಎದ್ದು ತನ್ನ ಸಿಡಿಲುಗಳಿಂದ ಪ್ರತೀಕಾರ ತೀರಿಸಿಕೊಂಡನು. ಮಹಾಬಲಿ ಎಲ್ಲಾ ರಾಜರನ್ನೂ ಸೋಲಿಸಿದನು. ಈಗ ಅವನು ಮೂರು ಲೋಕಗಳ ರಾಜನಾದನು. ಅವನಿಗೆ ಅತ್ಯಂತ ದೊಡ್ಡ ಶಕ್ತಿಯಿತ್ತು. ಅವನ ಔದಾರ್ಯ ಮತ್ತು ನ್ಯಾಯದ ಮೇಲಿನ ಪ್ರೀತಿ ಅವನನ್ನು ದಾನ, ಭಕ್ತಿ ಮತ್ತು ಸಮರ್ಪಣೆಯ ಸಂಕೇತವನ್ನಾಗಿ ಮಾಡಿತು. ಚಕ್ರವರ್ತಿ ಮಹಾಬಲಿಯನ್ನು ರೈತರ ರಾಜ ಎಂದು ಕರೆಯಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಅವನ ಆಳ್ವಿಕೆಯಲ್ಲಿ ಯಾರೂ ಹಸಿವಿನಿಂದ ಇರಲಿಲ್ಲ, ಯಾರೂ ಅನ್ಯಾಯಕ್ಕೆ ಬಲಿಯಾಗಲಿಲ್ಲ. ಮಹಾಬಲಿಯ ಈ ಕರುಣೆ ಮತ್ತು ಔದಾರ್ಯವು ದೇವರುಗಳಲ್ಲಿಯೂ ಸಹ ಅವನನ್ನು ಶ್ರೇಷ್ಠನನ್ನಾಗಿ ಮಾಡುತ್ತಿತ್ತು. ದೇವರುಗಳು ದಿಕ್ಕುಗಳಲ್ಲಿ ಅಲೆದಾಡುತ್ತಿದ್ದರು. ಅವರಿಗೆ ಎಲ್ಲಿಯೂ ಆಶ್ರಯ ಸಿಗುತ್ತಿರಲಿಲ್ಲ.
ಅವರ ಪ್ರಾರ್ಥನೆಗಳನ್ನು ಕೇಳಲು ಯಾರೂ ಉಳಿದಿರಲಿಲ್ಲ. ಈ ಅಗೌರವ ಮತ್ತು ಅಸಹಾಯಕತೆಯನ್ನು ನೋಡಿ ದೇವಮಾತೆ ಅದಿತಿಯ ಹೃದಯವು ಚಂಚಲವಾಯಿತು. ಅವಳು ತಪಸ್ಸಿನಲ್ಲಿ ಮುಳುಗಿ ವಿಷ್ಣುವನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಮತ್ತು ಅವಳ ಧ್ವನಿಯಲ್ಲಿ ಕರ್ಕಶತೆಯೊಂದಿಗೆ ಅವಳು ಪ್ರಾರ್ಥಿಸಿದಳು, ಸ್ವಾಮಿ, ಸಮಯ ಬಂದಾಗ ನೀವು ನನ್ನ ಮಗನಾಗಿ ಅವತರಿಸುತ್ತೀರಿ ಎಂದು ನೀವು ಒಮ್ಮೆ ನನಗೆ ಭರವಸೆ ನೀಡಿದ್ದೀರಿ. ಆ ಸಮಯ ಬಂದಿದೆ. ದಯವಿಟ್ಟು ನನ್ನ ದೇವತೆಗಳನ್ನು ಶುದ್ಧೀಕರಿಸಿ, ಮಗನಾಗಿ ಅವತರಿಸಿ ದೇವತೆಗಳ ಜೀವಗಳನ್ನು ಉಳಿಸಿ. ಅದಿತಿಯ ಕೋರಿಕೆಯ ಮೇರೆಗೆ ವೈಕುಂಠದಿಂದ ವಿಷ್ಣು ಸ್ವಾಮಿ ಕಾಣಿಸಿಕೊಂಡು, ದೇವಿ, ನಿನ್ನ ಸಹಾಯದಿಂದ ಎಲ್ಲವೂ ಪರಿಹಾರವಾಯಿತು. ಈಗ ನನಗೆ ನಿನ್ನ ಬಗ್ಗೆ ಹೆಮ್ಮೆಯಿದೆ. ನಾನು ಸಣ್ಣ ರೂಪದಲ್ಲಿ ಜನಿಸಿದೆ. ಆದರೆ ಹೆಚ್ಚಿನ ಶಕ್ತಿ ಮತ್ತು ಶಕ್ತಿಯೊಂದಿಗೆ ಅವನ ಜನನವು ದೇವತೆಗಳ ಹೃದಯದಲ್ಲಿ ಭರವಸೆಯನ್ನು ಹುಟ್ಟುಹಾಕಿತು. ಈಗ ನಾನು ಮಹಾಬಲಿಯ ದಾನದ ಪರೀಕ್ಷೆಯಾಗಿದ್ದೇನೆ ಮತ್ತು ಬ್ರಾಹ್ಮಣ ಅವತಾರದ ಮೂಲಕ ವಿಶ್ವದ ಸಮತೋಲನವನ್ನು ಪುನಃಸ್ಥಾಪಿಸುವ ಸಮಯ ಬಂದಿದೆ. ಕಾಲದ ಹರಿವಿನೊಂದಿಗೆ ದೇವತೆಗಳ ಸ್ಥಿತಿ ಸುಧಾರಿಸುತ್ತಲೇ ಇತ್ತು. ಈಗ ಜಗತ್ತನ್ನು ಬದಲಾಯಿಸಬೇಕಾಗಿತ್ತು. ಜಗತ್ತು ರಾಕ್ಷಸರ ಹಿಡಿತದಲ್ಲಿತ್ತು ಮತ್ತು ದೇವರುಗಳು ವಿಭಿನ್ನ ದಿಕ್ಕುಗಳಲ್ಲಿ ಅಲೆದಾಡುತ್ತಿದ್ದರು. ಅವರ ಅಶಾಂತಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಈ ನೀರವ ಸಮಯದಲ್ಲಿ ರಾಕ್ಷಸರ ಚಕ್ರವರ್ತಿ ಮಹಾಬಲಿ ವಿಜಯ ಸಾಧಿಸಿದನು. ಸಾಮ್ರಾಜ್ಯವು ಇನ್ನಷ್ಟು ಪ್ರಕಾಶಮಾನವಾಯಿತು. ಅವನ ಖ್ಯಾತಿಯು ಕೇವಲ ಜಗತ್ತಿಗೆ ಮಾತ್ರ ಸೀಮಿತವಾಗದೆ ಮೂರು ಲೋಕಗಳಲ್ಲಿಯೂ ಪ್ರತಿಧ್ವನಿಸಲು ಪ್ರಾರಂಭಿಸಿತು. ಅವನ ದಾನ, ಧರ್ಮ ಮತ್ತು ಭಕ್ತಿಯ ಹಾಡುಗಳು ದೂರದವರೆಗೆ ಹರಡಿತು. ಚಕ್ರವರ್ತಿ ಅಶ್ವಮೇಧ ಯಜ್ಞವನ್ನು ಮಾಡಬೇಕೆಂದು ನಿರ್ಧರಿಸಿದನು. ಈ ಯಜ್ಞಗಳೊಂದಿಗೆ ಅವನ ರಾಜ್ಯವು ಅಗಾಧ ಮತ್ತು ಶಾಶ್ವತವಾಗುತ್ತದೆ ಮತ್ತು ನಿಜವಾದ ಸಾಮ್ರಾಜ್ಯವು ದಾನ ಮತ್ತು ಧರ್ಮದ ಮೂಲಕ ಮಾತ್ರ ಅಭಿವೃದ್ಧಿ ಹೊಂದುತ್ತದೆ ಎಂದು ಸಾಬೀತಾಗುತ್ತದೆ. ಸಮಯ ಕಳೆದುಹೋಯಿತು ಮತ್ತು ಈಗ ಅಂತಿಮ ಯಜ್ಞದ ದಿನ ಬಂದಿತು. ಯಜ್ಞ ಸ್ಥಳದ ಮಧ್ಯದಲ್ಲಿ ಒಂದು ದೊಡ್ಡ ಹವನ ಕುಂಡವನ್ನು ಬೆಳಗಿಸಲಾಯಿತು. ಅಗ್ನಿ ದೇವರು ಸ್ವತಃ ಯಜ್ಞವನ್ನು ಸ್ವೀಕರಿಸಲು ಬಂದಂತೆ ಅದರಲ್ಲಿ ಅರ್ಪಣೆಗಳ ಜ್ವಾಲೆಗಳು ಏರುತ್ತಿದ್ದವು. ಸುತ್ತಲೂ ವೇದ ಮಂತ್ರಗಳು ಪ್ರತಿಧ್ವನಿಸುತ್ತಿದ್ದವು. ಅಗ್ನಿ ಕುಂಡದ ಮುಂದೆ ವಾಮನನು ಬಂದು ನಿಂತನು. ರಾಜನು, ಏನು ವಿಷಯ? ರಾಜನು ಏಕೆ ಹುಚ್ಚನಾದನು ಎಂದು ಹೇಳಿದನು. ವಾಮನನು, ರಾಜ, ಮೊದಲು ನಾನು ಕೇಳಲಿರುವ ಉಡುಗೊರೆಯನ್ನು ನೀನು ನನಗೆ ನೀಡುತ್ತೇನೆ ಎಂದು ನನಗೆ ಭರವಸೆ ನೀಡು ಎಂದನು. ಮಹಾಬಲಿ ಕೈಗಳನ್ನು ಮಡಚಿ ಉತ್ತರಿಸಿದ.
ಋಷಿಕುಮಾರ, ಇದು ನನ್ನ ಸಂಕಲ್ಪ. ನೀವು ಏನು ಕೇಳಿದರೂ ಅದನ್ನು ನಾನು ನಿಮಗೆ ಕೊಡುತ್ತೇನೆ. ಇದು ಸ್ವತಃ ವಿಷ್ಣು ಒಬ್ಬ ದೈವಿಕ ಜೀವಿಯ ಸಹಾಯದಿಂದ ನಿಮ್ಮ ಮುಂದೆ ನಿಂತಿದ್ದಾನೆ. ನೀವು ಈ ಭರವಸೆಯನ್ನು ನೀಡಿದರೆ ಅವನಿಗೆ ಎಲ್ಲವೂ ತಿಳಿಯುತ್ತದೆ. ಆಗ ಎಲ್ಲರೂ ನಕ್ಕರು, ಆದರೆ ಚಕ್ರವರ್ತಿಯ ಮುಖ ಶಾಂತ ಮತ್ತು ಗಂಭೀರವಾಗಿ ಉಳಿಯಿತು. ಅವನು ಗುರುಗಳನ್ನು ಗೌರವದಿಂದ ನೋಡಿ ಹೇಳಿದನು, ಗುರುದೇವ, ಇವರು ಸ್ವತಃ ವಿಷ್ಣು. ಹಾಗಾಗಿ ಇದು ನನಗೆ ಇನ್ನೂ ಹೆಚ್ಚಿನ ಸಂತೋಷದ ವಿಷಯ. ಜನರು ಯಾರಿಗಾಗಿ ಕಠೋರ ತಪಸ್ಸು, ಯಾಗ ಮತ್ತು ಆಚರಣೆಗಳನ್ನು ಮಾಡುತ್ತಾರೆಯೋ ಅದೇ ದೇವರು ಇಂದು ನನ್ನ ಯಾಗಕ್ಕೆ ಭಿಕ್ಷುಕನಾಗಿ ಬಂದಿದ್ದಾನೆ. ಮಹಾಬಲಿ ನಕ್ಕನು, ಓ ಬ್ರಾಹ್ಮಣ ದೇವರೇ, ನೀನು ಚಿನ್ನ, ಬೆಳ್ಳಿ, ರತ್ನಗಳಿಗಿಂತ ದೊಡ್ಡದನ್ನು ಕೇಳಬಹುದಿತ್ತು. ಆದರೆ ನೀನು ಕೇವಲ 3 ಹೆಜ್ಜೆ ಭೂಮಿಯನ್ನು ಕೇಳುತ್ತಿದ್ದೀಯಾ. ನಾನು ನಿನಗೆ 3 ಹೆಜ್ಜೆ ಭೂಮಿಯನ್ನು ನೀಡುತ್ತೇನೆ ಎಂದು ಭರವಸೆ ನೀಡುತ್ತೇನೆ. ಅವನು ತನ್ನ ಕಮಲದ ಕೈಗಳಿಂದ ನೀರನ್ನು ಅರ್ಪಿಸಿ ದಾನದ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿದನು. ದಾನದ ಪ್ರತಿಜ್ಞೆ ಪೂರ್ಣಗೊಂಡ ತಕ್ಷಣ ಇದ್ದಕ್ಕಿದ್ದಂತೆ ಯಾಗಶಾಲೆ ನಡುಗಲು ಪ್ರಾರಂಭಿಸಿತು. ವೇದ ಮಂತ್ರಗಳ ಪಠಣವು ಹೆಚ್ಚು ತೀವ್ರವಾಯಿತು. ಅಗ್ನಿಕುಂಡದ ಜ್ವಾಲೆಗಳು ಆಕಾಶದಲ್ಲಿ ಏರಲು ಪ್ರಾರಂಭಿಸಿದವು. ಓ ವಿಷ್ಣುವಿನ ಬೃಹತ್ ರೂಪ, ಯಾರ ಉದಯದಿಂದ ವಿಶ್ವವು ಪ್ರಕಾಶಿಸಲ್ಪಟ್ಟಿದೆ. ದೇವರುಗಳು ದಿಗ್ಭ್ರಮೆಗೊಂಡರು, ರಾಕ್ಷಸರು ಆಶ್ಚರ್ಯದಿಂದ ಹಾರಿಹೋದರು. ಋಷಿಗಳು ಮತ್ತು ಮುನಿಗಳು ಅವನ ಪಾದಗಳ ಬಳಿ ಮೌನವಾದರು. ಅವನು ಎಚ್ಚರವಾದಾಗ ಇಡೀ ಸೃಷ್ಟಿ ಒಂದೇ ಧ್ವನಿಯಲ್ಲಿ ಕೂಗಿತು, ಅವನು ಧರ್ಮದ ರಕ್ಷಕ, ಬ್ರಹ್ಮಾಂಡದ ಸೃಷ್ಟಿಕರ್ತ. ಒಂದು ಹೆಜ್ಜೆಯಲ್ಲಿ ಅವನು ಇಡೀ ಭೂಮಿಯನ್ನು ಅಳೆದನು. ಅವನ ಎರಡನೇ ಹೆಜ್ಜೆಯಲ್ಲಿ ಇಡೀ ಆಕಾಶವು ಅವನ ನಿಯಂತ್ರಣಕ್ಕೆ ಬಂದಿತು. ಈಗ ಮೂರನೇ ಹೆಜ್ಜೆಗೆ ಜಾಗವಿಲ್ಲ. ಆಕಾಶಕ್ಕೆ ಚುಚ್ಚುವ ಧ್ವನಿಯಲ್ಲಿ ಭಗವಂತ ಹೇಳಿದನು, ರಾಜನೇ, ನನ್ನ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕೆಂದು ಈಗ ಹೇಳು. ಅವನು ತನ್ನ ತಲೆಯನ್ನು ವಾಮನನ ಪಾದಗಳ ಕೆಳಗೆ ಇಟ್ಟನು. ದೇವರುಗಳ ದೃಷ್ಟಿ ದಿಗ್ಭ್ರಮೆಗೊಂಡಿತು. ಈಗ ಮೂರನೇ ಹೆಜ್ಜೆಗೆ ಒಂದೇ ಸ್ಥಳವಿದೆ. ನನ್ನ ಮಾತಿಗೆ ತಕ್ಕಂತೆ ಬದುಕಿ, ನಾನು ನನ್ನ ಜೀವನ, ನನ್ನ ಅಹಂಕಾರ ಎಲ್ಲವನ್ನೂ ನಿಮ್ಮ ಪಾದಗಳಲ್ಲಿ ಒಪ್ಪಿಸುತ್ತೇನೆ. ಹಾಜರಿದ್ದ ಪ್ರತಿಯೊಂದು ಆತ್ಮವೂ ರಾಕ್ಷಸರ ಶಕ್ತಿಯನ್ನು ತನ್ನ ಮೇಲೆ ತೆಗೆದುಕೊಂಡು ದೇವರ ಮುಂದೆ ವಾಗ್ದಾನ ಮತ್ತು ದಾನವನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ತ್ಯಾಗ ಮಾಡಿತು ಎಂದು ನೋಡಿತು. ಇದು ಕೇವಲ ದಾನವಲ್ಲ, ಇದು ಆಶೀರ್ವಾದ, ಭರವಸೆ ಮತ್ತು ಶೌರ್ಯದ ಪರಾಕಾಷ್ಠೆಯಾಗಿತ್ತು. ಅವನ ಶರಣಾಗತಿಯನ್ನು ಭಗವಾನ್ ವಾಮನರು ಕರುಣೆಯಿಂದ ಸ್ವೀಕರಿಸಿದರು. ಅವರು ಮಹಾಬಲಿಯನ್ನು ಭೂಗತ ಲೋಕದ ರಾಜನನ್ನಾಗಿ ಮಾಡಿದರು. ಆದರೆ ಇದು ಸೋಲಲ್ಲ, ಬದಲಾಗಿ ಅನಂತ ವೈಭವದ ಸಂತೋಷ. ನಿಮ್ಮನ್ನು ಯುಗಯುಗಾಂತರಗಳಿಂದ ಗೌರವಿಸಲಾಗುವುದು ಮತ್ತು ನಾನು, ವಿಷ್ಣು, ನಿಮ್ಮ ಬಾಗಿಲಲ್ಲಿ ದ್ವಾರಪಾಲಕನಾಗಿ ಉಳಿಯುತ್ತೇನೆ. ಕೇರಳ ಮತ್ತು ಭಾರತದಾದ್ಯಂತ ಈ ಸಂಸ್ಥೆಯು ಮಹಾಬಲಿಯ ಸ್ಮರಣೆಯಲ್ಲಿ ಬಹಳ ಪ್ರಸಿದ್ಧವಾಗಿದೆ.
ಏಕೆಂದರೆ ಮಹಾಬಲಿ ರಾಜನು ಇನ್ನೂ ಆ ಜನರ ನಡುವೆ ಬದುಕಿದ್ದಾನೆ ಎಂದು ನಂಬಲಾಗಿದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡುವ ಮತ್ತು ಚಂದಾದಾರರಾಗುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಕಾಮೆಂಟ್ನಲ್ಲಿ ಜೈ ವಾಮನ್ ಭಗವಾನ್ ಎಂದು ಬರೆಯಿರಿ. ಮತ್ತು ಮುಂದಿನ ಬಾರಿ ನೀವು ಕ್ಷೀರಸಾಗರ ಮಂಥನ ಅಥವಾ ಇನ್ನೇನಾದರೂ ಕೇಳಲು ಬಯಸುತ್ತೀರಾ ಎಂದು ಹೇಳಿ. ಸ್ನೇಹಿತರೆ, ನೀವು ನಮ್ಮ ಚಾನೆಲ್ನಲ್ಲಿ ಅದ್ಭುತವಾದ ನರಸಿಂಹ ಅವತಾರದ ಕಥೆಯನ್ನು ನೋಡಿರಬೇಕು.